ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ನೂತನ ಬಸ್ ನಿಲ್ದಾಣ ಬಳಿಯಿರುವ ಸ್ವಾಮಿ ನರೇಂದ್ರ ಪಿ ಯು ಕಾಲೇಜಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ಕಾರ್ಯಕ್ರಮ ನಡೆಯಿತು. ಸಂಸ್ಥೆ ಅಧ್ಯಕ್ಷ ಚಂದ್ರಕಾಂತ್ ಪಾಟೀಲ್ ಚಿಮಕೋಡ್ ರವರು ನೆರವೇರಿಸಿದರು. ಪ್ರಾಂಶುಪಾಲರಾಗಿರ್ತಕ್ಕಂತಹ ಮಂಗಲ ಅವರು ಮಾತನಾಡಿದರು. ಪಿ ಯು ನರೇಂದ್ರ ಪಿ ಯು ಕಾಲೇಜಿನ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇರ್ತಕ್ಕಂಥ ದಿನ, ವಿಶೇಷ ಸ್ಮರಣೆ ಮಾಡ್ತಕ್ಕಂಥ ದಿನ. ಒಬ್ಬ ಮಹಾನ್ ನಾಯಕ ಇವತ್ತು ಅರವತ್ತೆಂಟು ವರ್ಷಗಳ ಹಿಂದೆ ನಮ್ಮನ್ನು ಅಗಲಿ ಹೋದರೂ ಕೂಡ ಅವರ ಅವರ ಒಂದು ಚಿಂತನೆ, ಅವರು ಈ ದೇಶಕ್ಕೆ, ಈ ಸಮಾಜಕ್ಕೆ ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಇಂದೂ ಕೂಡ ಜೀವಂತವಾಗಿದೆ. ಇವತ್ತು ನಾವೆಲ್ಲರೂ ಅತ್ಯಂತ ಸುಶಿಕ್ಷಿತವಾಗಿ ಭಾಳ ಮಾಡ್ತಿದ್ದಂದ್ರೆ ಕೇವಲ ಅಂಬೇಡ್ಕರ್ ಅವರೇ ಕಾರಣ. ಅವರ ರಚಿಸಿದ ಸಂವಿಧಾನ ಪ್ರಕಾರ ಇವತ್ತು ಈ ದೇಶ ಮುನ್ನಡೀತಾ ಇದೆ. ಇಡೀ ವಿಶ್ವವೇ ಸ್ಮರಣೆ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ದಿನ ಅಂತಕ್ಕಂಥದ್ದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿರ್ತಕ್ಕಂಥ ನನ್ನೆಲ್ಲ ಆ, ಆ, ಉಪನ್ಯಾಸಕ ಬಾಂಧವರಿಗೂ ಎಲ್ಲರಿಗೂ ವಂದಿಸಿ ಈ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಶಾಂತಿಕಿರಣ್ ಚಾರಿಟೇಬಲ್ ಮತ್ತು ಎಜುಕೇಶನಲ್ ಟ್ರಸ್ಟ್ ಅಡಿಯಲ್ಲಿ ಬರುವಂತಹ ಶ್ರೀ ಸ್ವಾಮಿ ನರೇಂದ್ರ ಪದವಿ ಪೂರ್ವ ಕಾಲೇಜಿನಲ್ಲಿಂದು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಐವತ್ತೆಂಟನೇ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡುತ್ತಿದ್ದೇವೆ. ಅದರ ನಿಮಿತ್ತವಾಗಿ ಈ ಕಾಲೇಜಿನ ಅಧ್ಯಕ್ಷರಾದಂತಹ ಚಂದ್ರಕಾಂತ್ ಪಾಟೀಲ್ ಸರ್ ಅವರೇ ಹಾಗೂ ನನ್ನ ಎಲ್ಲ ಉಪನ್ಯಾಸಕ ವರ್ಗದವರೇ, ಇವತ್ತಿನ ದಿನ ಒಂದು ಭಾರತ ದೇಶದ ಒಂದು ಸೂರ್ಯ ಮುಳುಗೋದಂತ ದಿನ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಡೀ ಒಂದು ಭಾರತೀಯ ಒಂದು ಸಂಪ್ರದಾಯದ ಪ್ರಕಾರ ಯಾವ ರೀತಿಯಾಗಿ ಒಂದು ಬಡ ಕುಟುಂಬದಲ್ಲಿ, ದೀನ ದಲಿತರ ಕುಟುಂಬದಲ್ಲಿ ಜನಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಹೋರಾಟದ ನಡೆಯನ್ನು ನಾವು ನೋಡಿದಾಗ ಒಂದು ಮಾದರಿ ಅಂತ ಹೇಳ್ಬೋದು. ಯಾಕಂದ್ರೆ ಆಗಿನ ಕಾಲದಲ್ಲಿ ನಾವು ನೋಡಿದಾಗ ಯಾವುದೇ ಸೌಲಭ್ಯ ಇಲ್ಲದೆ ಕೂಡ ಅವರಿಗೆ ಶಾಲೆಯಿಂದ ಹೊರಗುಳಿದಿದ್ರು. ಹೊರಗುಳಿದಿ ಕಲಿತು ನಮ್ಮ ಇಡೀ ವಿಶ್ವಕ್ಕೆ ಅಂತಂದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಅದ್ಭುತವಾದಂತ ಸಂವಿಧಾನವನ್ನು ಇವತ್ತು ಕೊಟ್ಟು ಇವತ್ತು ಭಾರತ ಸಂವಿಧಾನದ ಶಿಲ್ಪಿ ಅಂತ ಹೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕರಿತೇವೆ. ಜೊತೆಗೆ ಅವರು ಮಾಡಿರುವಂತಹ ಒಂದು ಸಾಧನೆ ಇಡೀ ವಿಶ್ವವನ್ನು ಮೆಚ್ಚುವಂಥದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಇವತ್ತಿನ ದಿನ ಅಸ್ತರಾಗಿರುವಂತದ್ದು ಆಗಿದ್ದು, ಇವತ್ತು ಸುಮಾರು ನಾವು ಜಗತ್ತಿನಲ್ಲಿಯೇ ತೊಂಬತ್ತು ನೂರ ತೊಂಬತ್ಮೂರು ರಾಷ್ಟ್ರಗಳು ಧ್ವಜವನ್ನು ಕೆಳಗಿಳಿಸಿ ಅವರಿಗೆ ಸಮರ್ಪಣೆಯನ್ನು ನೀಡಿರುವಂತಹ ಒಂದು ಸಂಗತಿ ಅಂತ ಹೇಳ್ಬೋದು. ಅಂತಂದ್ರೆ ಅವ್ರು ಎಷ್ಟು ಮಹಾನ್ ವ್ಯಕ್ತಿಗಳಾಗಿದ್ದರು ಎಂಬುದು ನಮ್ಗೆ ಗೊತ್ತಾಗ್ಬಿಟ್ಟಿರ್ತದೆ. ಯಾಕಂತಂದ್ರೆ ಇಡೀ ಒಂದು ಬ- ಇಷ್ಟೊಂದು ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಮಹಾ- ಮಹಾನ್ ಚೇತನ ಶಕ್ತಿ ಇವತ್ತು ಅಸ್ತವಾಗಿರುವಂತ ದಿನ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಹೆಣ್ಣು ಮಕ್ಕಳಿಗೂ ಕೂಡ ಸಮಾಜದಲ್ಲಿ ಸಮಾನತೆ ಸಮಾನರಾಗಿ ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರಿಗೂ ಕೂಡ ಪುರುಷರಂತೆ ಒಂದು ಎಲ್ಲ ಅವಕಾಶಗಳನ್ನು, ಉದ್ಯೋಗ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಎಲ್ಲದರಲ್ಲಿಯೂ ಕೂಡ ಮಹಿಳೆಯರಿಗೆ ಸಮಪಾಲು ಎಂಬ ಅಂಶವನ್ನು ಸಂವಿಧಾನದ ಅಡಿಯಲ್ಲಿ ಮಹಿಳೆಯರಿಗೆ ಕೊಟ್ಟಿರುವಂತದ್ದು ಒಂದು ಅತ್ಯಂತ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಇವತ್ತು ನಾವೆಲ್ಲರೂ ಇವತ್ತು ಒಂದು ಸಂಸ್ಥೆಗಳಲ್ಲಿ ಅಥವಾ ಅನೇಕ ಸ್ಥಳಗಳಲ್ಲಿ ಇವತ್ತು ನಾವು ದುಡಿತಾ ಇದ್ದೇವೆ ಮಹಿಳೆಯರು ಅಂತಂದಾಗ ಅದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪಾಕೃಷ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಒಂದು ಸಂವಿಧಾನದಲ್ಲಿ ಬರೆದಿಟ್ಟಿದ್ರು, ಮಹಿಳೆಯರಿಗೆ ಪುರುಷರಂತೆ ಸಮಾನವಾದಂತ ಅವಕಾಶವನ್ನು ಕಲ್ ಕಲ್ಪಿಸಿಕೊಡ್ಬೇಕಂತ ಹೇಳಿ. ಯಾಕಂದ್ರೆ ನಮ್ಮ ಮನುಸ್ಮೃತಿಯನ್ನು ನಾವು ನೋಡಿದಾಗ ಮನು ಹೇಳಿದ್ದನು, ಭಾರ ಮಹಿಳೆಯರು ಕೇವಲ ಒಂದು ಮನೆಗೆ ಮಾತ್ರ ಸೀಮಿತ, ಆಕೆ ಹುಟ್ಟಿದಾಗ ಒಂದು ತಂದೆಯ ಆಶ್ರಯದಲ್ಲಿ ಮತ್ತು ಬೆಳೆದಾಗ ಗಂಡನ ಆಶ್ರಯದಲ್ಲಿ ಮತ್ತು ಮುಪ್ಪಿನಲ್ಲಿ ಮಕ್ಕಳ ಆಶ್ರಯದಲ್ಲಿ ಇರುವಕ್ಕೆ ಆಕೆಗೆ ಯಾವುದೇ ಸ್ವಾತಂತ್ರ್ಯವನ್ನು ಕೊಡಬಾರ್ದು, ಆಕೆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಎಂಬ ಅಂಶವನ್ನು ಆ ಹೇಳಿದ್ದನು ಮನು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಹಿಂದೂ ಕೋಡ್ ಬಿಲ್ ಅನ್ನು ಸಂಸತ್ತಿನಲ್ಲಿ ಪಾಸ್ ಮಾಡ್ಲಕ್ಕ ಅನೇಕ ಜನ ವಿರೋಧ ಮಾಡಿದ್ದರಿಂದ ಆ ಹಿಂದೂ ಮನುಸ್ಮೃತಿಯನ್ನೇ ಸುಟ್ಟಿ ತಮ್ಮ ಕಾನೂನು ಪದವಿಗೆ ಅವ್ರು ಏನ್ ಮಾಡಿದ್ರು ಅಂತಂತಂದ್ರೆ ಅವರು ಒಂದು ರಾಜೀನಾಮೆಯನ್ನು ಕೊಟ್ಟು ಬಿಟ್ಟಿರ್ತಾರ. ಹಾಗಾಗಿ ಇಂತಹ ಮಹಾನ್ ಚೇತನ ಶಕ್ತಿಗೆ ನಾವು ಹೆಣ್ಣು ಮಕ್ಕಳೆಲ್ಲರೂ ಕೂಡ ದಿನನಿತ್ಯ ಅವರಿಗೆ ಎಷ್ಟು ಪೂಜಿಸಿದ್ರು ಬಿ ಕಡಿಮೆನೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಅವರು ಕೇವಲ ಒಂದು ಜಾತಿ ಮತ್ತು ವರ್ಗಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಎಲ್ಲಾ ವರ್ಗದ ಎಲ್ಲ ವರ್ಗದವರಿಗೂ ಕೂಡ ಸಮಾನವಾದಂತ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಅವರು ಇಡೀ ಒಂದು ಮಹಾನ್ ಪುರುಷರು ಅಂತಂತಂದ್ರೆ ಇಡೀ ವಿಶ್ವಕ್ಕೆ ಅವರು ಅನೇಕ ಒಂದು ಸಂವಿಧಾನವನ್ನು ಓದಿ, ಹಲವು ರಾಷ್ಟ್ರಗಳ ಸಂವಿಧಾನವನ್ನು ಓದಿ ಒಂದು ಬೃಹತ್ ಆನೆ ಗಾತ್ರದ ಸಂವಿಧಾನವನ್ನು ನಮ್ಮ ಒಂದು ಭಾರತ ದೇಶಕ್ಕೆ ಕೊಟ್ಟಿರುವಂತಹ ಒಂದು ಕೊಡುಗೆ ಅದು ಅಚ್ಚರಿಯವಾದಂತ ಕೊಡುಗೆ ಅಂತ ಹೇಳ್ಬೋದು. ಇಡೀ ಒಂದು ಭಾರತ ದೇಶದಲ್ಲಿ ಒಬ್ಬ ದಲಿತ ನಾಯಕ ಸಂವಿಧಾನವನ್ನು ರಚನೆ ಮಾಡಿದ್ರು ಅಂತಂದಾಗ ಅವರಷ್ಟು ಸಮರ್ಥರು ನಾಯಕರು ಯಾರು ಇರ್ಲಿಲ್ಲ ಆ ಸಂದರ್ಭದಲ್ಲಿ ಎಂಬುದು ನಮ್ಗೆ ಗೊತ್ತಾಗ್ಬಿಟ್ಟಿರ್ತದೆ. ಯಾಕಂದ್ರೆ ಆಗಿನ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಎಷ್ಟಿತ್ತಂತಂದ್ರೆ ಅವರು ಯಾವುದೇ ಒಂದು ಕೆರೆ ಆಗಿರ್ಬೋದು ಅಥವಾ ಯಾವುದೇ ಸ್ಕೂಲ್ ಕಾಲೇಜಿನಲ್ಲಿ ಕೂಡ ಅವರಿಗೆ ಪ್ರವೇಶ ಅವಕಾಶ ಇಲ್ಲ. ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಎದುರಿಸಿ ಕೂಡ ಅವರು ಯಾವುದೇ ಒಂದು ಮನಸ್ಸಿಗೆ ಒಂದು ಯಾವುದೇ ನೋವನ್ನು ಆದ್ರೂ ಕೂಡ ಅವರು ತಮ್ಮ ಒಂದು ಶ್ರಮವನ್ನು ಬಿಡ್ಲಿಲ್ಲ. ಶಿಕ್ಷಣದ ಮುಖಾಂತರವೇ ಪರಿವರ್ತನೆ ಆಗ್ತದ. ಹಾಗಾಗಿ ಶಿಕ್ಷಣವನ್ನು ಪಡೆದು ಅಪಾರವಾದಂತ ಡಿಗ್ರಿಗಳನ್ನು ಅವರು ಪಡೆದುಕೊಂಡು ಒಂದು ಸಂವಿಧಾನ, ಬೃಹತ್ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತಿನ ದಿನ ನಾವು ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇವೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ.